ಆಮೇಲೆ ಬೇವಿನ ಪುಡಿ, ಬೇವಿನ ಪುಡಿನ ರೈತರನ್ನ ನೇರವಾಗಿ ನಮ್ಮ ಫ್ಯಾಕ್ಟರಿಗೆ ಕರೆಸಿ ಅವರಿಗೆ ಸೆಲೆಕ್ಟ್ ಆಗಂತ ಬೀಜನ ಸೆಲೆಕ್ಟ್ ಮಾಡಿ ಅವರಿಗೆ ಅವ್ರ ಕಣ್ಣೆದುರಿಗೆನೆ ಬೀಜ ಪುಡಿ ಪುಡಿ ಮಾಡಿ ಕೊಡೋ ವ್ಯವಸ್ಥೆ ಕೂಡ ಇದೆ.
ಹಾ ಸರ್. ಹಾ ಸರ್. ಸರ್, ಈಗ ರೈತರಿಗೆ ಯಾರಿಗಾದ್ರೂ ಬೇಕಾದ್ರೆ ಅವ್ರು ಸ್ವತಃ ಅಲ್ಲೇ ಬಂದು ಕುತ್ಕೊಂಡು ನೋ- ನೋಡ್ಕೊಂಡಿದ್ದು ಪ್ಯಾಕಿಂಗ್
ಹಾ ಸರ್. ರೈತರು ಅಲ್ಲೇ ಬಂದು ತಗೊಂಡ್ ಹೋಗ್ಬೋದು ಸರ್. ನಾವು ನಮ್ಮ ಗಾಡಿ ವೆಹಿಕಲ್ಗಳಿದಾವೆ, ನಾವು ಡೆಲಿವರಿ ಮಾಡ್ಕೊಡ್ತೀವಿ. ಅಲ್ಲೇ ಬಂದು ನೋಡಿ ಕಣ್ಣೆದುರಿಗೆ ಮಾಡ್ಕೊಡ್ತೀವಿ ಸರ್.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನೀವು ಇಲ್ಲೇನು ಇವತ್ತು ಸ್ಟಾಲ್ ಹಾಕಿದಿರಲ್ಲ, ಇದು ಯಾವ ಕಂಪ್ನಿ ಸರ್ ಸ್ಟಾಲ್?
ಹಾ ಸರ್. ಸರ್, ಇದು ನಮ್ಮ ನಮಸ್ತೆ ಸರ್, ಇದು ನಮ್ಮ ಹೆಸರು ನಾಗರಾಜ್ ಅಂತ ಹೇಳಿ.
ಹಾ ಸರ್.
ನಮ್ದು S N Global Neem and Organic ಅಂತ ಹೇಳಿ ಕಂಪ್ನಿ ಹೆಸರು.
ಹಾ ಸರ್.
ನಮ್ಮ ಹತ್ರ ಪರಿಶುದ್ಧ ಬೇವಿನ ಪುಡಿ, ಆಮೇಲೆ ಸಾವಯವ ಗೊಬ್ಬರ, ಆಮೇಲೆ neemoil, ಈ ಮೂರು ಪ್ರಾಡಕ್ಟ್ ಸಿಗುತ್ತೆ ಸರ್.
ಹಾ ಸರ್. ಹಾ ಸರ್.
neemoil ಅಂದ್ರೆ ನಮಗೆ ಗಾಣದಿಂದ ನೇರವಾಗಿ ರೈತರಿಗೆ ತಲುಪಿಸುವಂತ ವ್ಯವಸ್ಥೆ ಮಾಡ್ತಾ ಇದೀವಿ.
ಹಾ ಸರ್.
ಆಮೇಲೆ ಬೇವಿನ ಪುಡಿ, ಬೇವಿನ ಪುಡಿನ ರೈತರನ್ನ ನೇರವಾಗಿ ನಮ್ಮ ಫ್ಯಾಕ್ಟರಿಗೆ ಕರೆಸಿ ಅವರಿಗೆ ಸೆಲೆಕ್ಟ್ ಆಗಂತ ಬೀಜನ ಸೆಲೆಕ್ಟ್ ಮಾಡಿ ಅವರಿಗೆ ಅವ್ರ ಕಣ್ಣೆದುರಿಗೆನೆ ಬೀಜ ಪುಡಿ ಪುಡಿ ಮಾಡಿ ಕೊಡೋ ವ್ಯವಸ್ಥೆ ಕೂಡ ಇದೆ.
ಹಾ ಸರ್. ಹಾ ಸರ್.
ಆಮೇಲೆ ಸಾವಯವ ಗೊಬ್ಬರ ಇದೆ ಸರ್. ಸಾವಯವ ಗೊಬ್ಬರ ಅಂದ್ರೆ ಭೂಸಿರಿ ಅಂತ ಹೇಳಿ, ಕಿಸಾನ್ neem ಅಂತಂದ್ರೆ ಬೇವಿನ ಪುಡಿ. ನಮ್ಮ ಹತ್ರ ಮೂರು ಬ್ರ್ಯಾಂಡ್ ಇದಾವೆ ಸರ್. ಸಾವಯವ ಗೊಬ್ಬರ ಎರಡು ಬ್ರ್ಯಾಂಡ್ ಇದಾವೆ, ಬೇವಿನ ಪುಡಿ ಒಂದ್ ಬ್ರ್ಯಾಂಡ್ ಇದೆ.
ಹಾ ಹಾ
ಬೇವಿನ ಪುಡಿ ಕಿಸಾನ್ neem ಅಂತ ಹೇಳಿ, ಸಾವಯವ ಗೊಬ್ಬರ ಭೂಸಿರಿ, ಆಮೇಲೆ ಇದು ಕೃಷಿ ರೈತ ಅಂತ ಎರಡು ಬ್ರ್ಯಾಂಡ್ ಇದಾವೆ.
ಹಾ ಸರ್.
ಇದು ರೈತರಿಗೆ ಇಳುವರಿಗೆ ಮತ್ತು ರೋಗ ಹತೋಟಿಗೆ ಎರಡಕ್ಕೂ ಕೊಡ್ತಾ ಇದೀವಿ ಸರ್. ಮತ್ತೆ ಬೇವಿನ ಎಣ್ಣೆ ಸ್ಪ್ರೇಗೂ ಕೊಡ್ತಾ ಇದೀವಿ.
ಹಾ ಸರ್.
ಈ ಬೇವಿನ ಎಣ್ಣೆ ಸ್ಪ್ರೇನು ಮಾಡ್ಬೋದು ಮತ್ತೆ ಡ್ರೆಂಚಿಂಗು ಮಾಡ್ಬೋದು.
ಹಾ ಹಾ ಸರ್. ಸರ್, ಬೇವಿನ ಎಣ್ಣೆ ನಿಮ್ ಕೈಯಲ್ಲಿ ಏನಿದೆಯಲ್ಲ, ಅದು ಎಷ್ಟು?
ಇದು ಸರ್ ಹತ್ತು ಸಾವಿರ ಪಿ ಪಿ ಎಂ ಒಂದು ಗಾಣದಿಂದ ನೇರವಾಗಿ ಬಂದ ಹತ್ತು ಸಾವಿರ P P M.
Ten thousand P P M.
ಇದು ಸರ್ ಒಂದು ಲೀಟರ್, ಒಂದು ಇನ್ನೂರು ಲೀಟರ್ ಡ್ರಮ್ಮಿಗೆ ಒಂದು ಲೀಟರ್ ಮಿಕ್ಸ್ ಮಾಡ್ಕೊಂಡು ಡ್ರಂಚಿಂಗ್ ಆದ್ರೂ ಕೊಡ್ಬೋದು, ಸ್ಪ್ರೇನ್ ಆದ್ರೂ ಮಾಡ್ಬೋದು ಸರ್.
ಹಾ ಸರ್. ಹಾ ಸರ್.
ಈ ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಮಗೆ ಮೈಟ್ಸ್ ಬರುತ್ತೆ, ರೆಡ್ ಮೈಟ್ಸ್ ಅದೆಲ್ಲ ಅವಾಯ್ಡ್ ಆಗುತ್ತೆ.
ಹಾ ಸರ್.
ನುಸಿ ರೋಗ, ಥ್ರಿಪ್ಸ್ ಮೈಟ್ಸ್ ಅಂತ ಬರುತ್ತೆ, ಅದನ್ನು ಅವಾಯ್ಡ್ ಆಗುತ್ತೆ.
ಹಾ ಹಾ
ಬೇವಿನ ಪುಡಿ ಭೂಮಿಗೆ ಬೇರು ಕೊಡೋದ್ರಿಂದ ನಮಗೆ ಬೇರು ಹುಳ ಒಂದು ಅವಾಯ್ಡ್ ಆಗುತ್ತೆ, ಗೊಣ್ಣೆ ಹುಳ ಅವಾಯ್ಡ್ ಆಗುತ್ತೆ.
ಹಾ ಸರ್. ಹಾ ಸರ್.
ಅದು ಅವಾಯ್ಡ್ ಆದ್ರೆ ಆಟೋಮೆಟಿಕ್ ಆಗಿ ನಮ್ಗೆ ಇಳುವರಿ ಚೆನ್ನಾಗಿ ಬರುತ್ತೆ, ಗಿಡ ಹೆಲ್ತಿ ಆಗಿರುತ್ತೆ ಸರ್.
ಹಾ ಹಾ.
ನಾವು ಈ ಬೇವಿನ ಪುಡಿ ಜೊತೆಗೆ ಸೋಡಾ ಮಾಂಸ ಟ್ರೈಕೋಡನ್ನು ಸಪ್ಲೈ ಮಾಡ್ತೀವಿ.
ಹಾ ಸರ್.
ಅದಾದ್ಮೇಲೆ ನಮ್ಗೆ ಸಾವಯವ ಗೊಬ್ಬರ ಸರ್. ಸಾವಯವ ಗೊಬ್ಬರ ಒಂದ್ ಗಿಡಕ್ಕೆ, ಅಡಿಕೆ ಗಿಡಕ್ಕೆ ನಾಲ್ಕು ಕೆಜಿ ಕೊಡಬೇಕು. ಇದು ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ನಮಗೆ ಬೋರನ್ ಎಲ್ಲಾ ತರದ ನ್ಯೂಟ್ರಿಯೆಂಟ್ ಇರೋದ್ರಿಂದ ನಮಗೆ ಒಂದು ಗಿಡಕ್ಕೆ ಬೇಕಾದಂತ ಎಲ್ಲಾ ಪೋಷಕಾಂಶಗಳು ನಮ್ಮ ಸಾವಯವ ಗೊಬ್ಬರದಲ್ಲಿ ಸಿಗುತ್ತೆ.
ಹಾ ಸರ್.
ಇದನ್ನ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಗೆ ಈ ಹಳ್ಳುದ್ರದು, ಅಂಬಾಳೆ ಸಿಯೋದು, ಆಮೇಲೆ ಕಾಯಿ ಹೊಡ್ಕ ಬರುತ್ತಲ್ಲ ಸರ್, ಇದ್ರ ಬೋರನ್ ಎಲ್ಲ ಎಲ್ಲ ಪ್ರತಿಯೊಂದು ನ್ಯೂಟ್ರಿಯೆಂಟ್ ಇರುತ್ತೆ. ಇರೋದ್ರಿಂದ ಹಳ್ಳುದ್ರದು, ಅಂಬಾಳೆ ಸಿಯೋದು ಎಲ್ಲ ಕಂಟ್ರೋಲ್ಮೆಂಟ್ ಆಗುತ್ತೆ, ಮತ್ತೆ ಇಳುವರಿನೂ ಜಾಸ್ತಿ ಬರುತ್ತೆ, ಮತ್ತೆ ನಮಗೆ ಆಟೋಮೆಟಿಕ್ ರೋಗನು ಕಮ್ಮಿ ಆಗುತ್ತೆ ಸರ್. ಸಾವಯವ ಗೊಬ್ಬರದಿಂದ ಎರಡು ವರ್ಕ್ ಆಗುತ್ತೆ, ಬೇವಿನ ಪುಡಿಯಿಂದ ಬೇರುಗಳನ್ನು ಅವಾಯ್ಡ್ ಆಗುತ್ತೆ ಸರ್. ಒಟ್ಟಿಗೆ ನಮ್ಮ ಪ್ರಾಡಕ್ಟ್ ಎಲ್ಲ ಹಾಕೋದ್ರಿಂದ ನಮ್ ಪ್ರತಿಯೊಂದು ಆರ್ಗಾನಿಕ್ ಮೆಟೀರಿಯಲ್, ಯಾವ್ದು ಕೆಮಿಕಲ್ ಇರಲ್ಲ, ರಾಸಾಯನಿಕ ಇರಲ್ಲ. ಇದನ್ನ ಹಾಕೋದ್ರಿಂದ ಭೂಮಿ ಫಲವತ್ತತೆ ಆಗುತ್ತೆ ಮತ್ತೆ ಇಳುವರಿನೂ ಜಾಸ್ತಿ ಬರುತ್ತೆ ಸರ್. ಇದು ಪ್ರತಿಯೊಬ್ಬ ರೈತರು ಬಳಸಬೇಕಾದಂತ ಒಂದು ಸಾವಯವ ಗೊಬ್ಬರ ಸರ್, ಮತ್ತೆ ಸಾವಯವ ಗೊಬ್ಬರದಂತ ಕಂಪನಿ.
ಇದನ್ನ ರೈತರು ಎಲ್ಲರೂ
ಸರ್, ಇದೇನ್ ಇಲ್ಲಿ ಒಂದು ಇದು ಲೀಟರ್ ದಿನ ಸರ್ ಇದು?
ಇದು ಒಂದ್ ಲೀಟರ್ ಸರ್ ಇದು.
ಒಂದ್ ಲೀಟರ್ ಬಾಟಲ್.
ಹಾ ಸರ್.
ಏನ್ ರೇಟ್ ಸರ್ ಇದು?
ಸರ್, ಇದು ಸಾವಿರ ರೂಪಾಯಿ ಸಿಗುತ್ತೆ ಸರ್. ಹತ್ತು ಸಾವಿರ ಪಿ ಪಿ ಎಂ.
ಎಷ್ಟು ಸರ್ ಅಮೌಂಟ್?
ಹತ್ತು ಒಂದ್ ಹತ್ತು ಸಾವಿರ ಪಿ ಪಿ ಎಂ ಒಂದ್ ಸಾವಿರ ರೂಪಾಯಿ ಸರ್.
ಒಂದ್ ಸಾವಿರ.
ಒಂದ್ ಸಾವಿರ ರೂಪಾಯಿ. ಇದು ನೀವು ಬೇರೆ ಕಡೆಗೆ ಹೋದ್ರೆ ನಿಮಗೆ ಹತ್ತು ಸಾವಿರ ಪಿ ಪಿ ಎಂ ಒಂದು ಎರಡೂವರೆ ಸಾವಿರ ರೂಪಾಯಿವರೆಗೂ ಸಿಗುತ್ತೆ.
ಹಾ ಸರ್.
ನಾವು ನೇರವಾಗಿ ಫ್ಯಾಕ್ಟ್ರಿ ಹತ್ರ ಬಂದ್ರೆ ಇದು ಎಂಟ್ನೂರು ರೂಪಾಯಿವರೆಗೆ ಕೊಡ್ತಾ ಇದೀವಿ ಸರ್. ಎಂಟ್ನೂರಿಂದ ಸಾವಿರ ರೂಪಾಯಿವರೆಗೆ ಕೊಡ್ತಾ ಇದೀವಿ ಸರ್.
ಹಾ ಹಾ ಸರ್, ಅಂದ್ರೆ ನೇರವಾಗಿ ಫ್ಯಾಕ್ಟ್ರಿಗೆ
ಫ್ಯಾಕ್ಟ್ರಿಗೆ ಬಂದು ಮೇ- ಹೌದು ಸರ್, ಫ್ಯಾಕ್ಟ್ರಿ ಬಂದು ತಗೊಂಡು ಹೋಗ್ಬೋದು ವ್ಯವಸ್ಥೆ ಕೂಡ ಇದೆ ಸರ್.
ಹಾ ಸರ್.
ನಾವು ಆಲ್ಮೋಸ್ಟ್ ಜಾಸ್ತಿ ನಾವು ರೈತರನ್ನ ಫ್ಯಾಕ್ಟ್ರಿ ಹತ್ರನೇ ಕರೆಸಿ ಅವ್ರ ಕಣ್ಣು ಮುಂದೆನೆ ಎಲ್ಲ ಪ್ರಾಡಕ್ಟ್ಗಳು ರೆಡಿ ಮಾಡಿ ಕೊಡ್ತಾ ಇದೀವಿ ಸರ್.
ಸರ್, ಅದಾದ್ಮೇಲೆ ನೀವೇನ್ ಇಲ್ಲಿ ಭೂಸಿರಿ ಅಂತ ಇದೆಯಲ್ಲ?
ಸರ್, ಇದು ಭೂಸಿರಿ.
ಆರ್ಗ್ಯಾನಿಕ್ ಮೆನೂರ್ ಅಂತ.
ಸರ್, ಇದು ಭೂಸಿರಿ ಅನ್ನೋದು ಸಾವಯವ ಗೊಬ್ಬರ.
ಹಾ ಸರ್.
ಇದು ಕಿಸಾನ್ neem ಅನ್ನೋದು ಪ್ಯೂರ್ ಬೇವಿನ ಪುಡಿ ಸರ್ ಇದು.
ಹಾ ಸರ್.
ಆಮೇಲೆ ನಮ್ಮ ಹತ್ರ ಇನ್ನೊಂದು ಬ್ರ್ಯಾಂಡ್ ಇದೆ, ಕೃಷಿ ರೈತ ಅಂತ ಹೇಳಿ, ಅದು ಸಾವಯವ ಗೊಬ್ಬರ.
ಯಾವ್ದು ಸರ್ ಅದು?
ಸಾವಯವ ಗೊಬ್ಬರ ಸರ್, ಕೃಷಿ ರೈತ ಅಂತ ಹೇಳಿ.
ಕೃಷಿ ರೈತ.
ಹಾ ಸರ್.
ಎಷ್ಟ್ ಕೆಜಿ ಬ್ಯಾಗ್ ಸರ್ ಇದು?
ಸರ್, ಇದು ನಲವತ್ತು ಕೆಜಿ ಬ್ಯಾಗ್.
ನಲ್ವತ್ ಕೆಜಿ.
ನಲವತ್ತು ಕೆಜಿ ಬ್ಯಾಗ್ ಸರ್ ಇದು. ಎಲ್ಲದು ನಲವತ್ತು ಕೆಜಿ ಸರ್. ಬೇವಿನ ಪುಡಿನೂ ನಲವತ್ತು ಕೆಜಿನು, ಸಾವಯವ ಗೊಬ್ಬರ ನಲವತ್ತು ಕೆಜಿ.
ಅಲ್ಲ ಸರ್, ಅದು ಕೃಷಿ ರೈತ ಅಂತ ಐತಲ್ಲ?
ಹಾ ಸರ್.
ಅದು ಬೇವಿನ ಪುಡಿನ ಯಾವ್ದು?
ಸಾವಯವ ಗೊಬ್ಬರ ಸರ್. ಅದು.
ಸಾವಯವ ಗೊಬ್ಬರ.
ಸಾವಯವ ಗೊಬ್ಬರ, ಭೂಸಿರಿನೂ ಸಾವಯವ ಗೊಬ್ಬರ.
Forty KG bag.
Forty KG sir.
ಏನ್ ರೇಟ್ ಸರ್ ಅದು?
ಸರ್, ಅದು ನಾನೂರು ರೂಪಾಯಿ ವಿತ್ ಡೆಲಿವರಿ ಕೊಡ್ತೀವಿ ರೈತರಿಗೆ.
ನಾಲ್ಕನೂರು ರೂಪಾಯಿ ಒಂದ್ ಪಾಯಿಂಟ್ ಡೆಲಿವರಿ.
ಒಂದ್ ಬ್ಯಾಗಿಗೆ ಸರ್.
ಅಡಿಕೆಗೆ ಹಾಕೋದು.
ಅಡಿಕೆಗೆ ಸರ್ ಅದು.
ಹಾ ಸರ್, ಒಳ್ಳೆ.
ನಮಗೆ ಬೇವಿನ ಪುಡಿ ಸಾವಿರದ ಇನ್ನೂರ ಐವತ್ತು ರೂಪಾಯಿ ವಿತ್ ಡೆಲಿವರಿ. ನಾವೇ ರೈತರ ಮನೆ ಬಾಗಿಲು ತಲುಪಿಸೋ ಕೂಡ
ಹಾ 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 ಸರ್, ಅದಾದ್ಮೇಲೆ ಈಗ ನಿಮ್ಮ ಹತ್ರ ಟೋಟಲ್ ಆಗಿ ಎಷ್ಟು ಪ್ರಾಡಕ್ಟ್ಗಳು?
ಹಾ ಸರ್. ಸರ್, ನಮ್ ಟೋಟಲ್ ಮೂರ್ ಪ್ರಾಡಕ್ಟ್ ಇದಾವೆ ಸರ್. ಬೇವಿನ ಎಣ್ಣೆ, ಬೇವಿನ ಪುಡಿ, ಸಾವಯವ ಗೊಬ್ಬರ ಸರ್.
ಹಾ ಸರ್.
ಮೂರ್ ಪ್ರಾಡಕ್ಟ್ ಇದಾವೆ.
ಟೋಟಲ್ ಆಗಿ ನಿಮ್ದು ಮೂರ್ ಪ್ರಾಡಕ್ಟ್.
ಮೂರ್ ಪ್ರಾಡಕ್ಟ್ ಇದೆ ಸರ್.
ಸರ್, ಈ ಕಂಪ್ನಿ ಬಂದು ಎಲ್ಲಿದೆ ಮತ್ತೆ ಎಲ್ಲಿ?
ಹಾ ಸರ್. ಸಾಸ್ಲಳ್ಳ ಸರ್.
ಹಾ ಸರ್.
ಸಾಸ್ಲಳ್ಳ ಇದಂದ್ರೆ ನಿಮಗೆ ಚಿತ್ರದುರ್ಗ ಡಿಸ್ಟಿಕ್, ಹೊಳಲ್ಕೆರೆ ತಾಲೂಕು, ಮುತ್ತುಗದೂರು ಅಂತ ಅಂತ ಹೇಳಿ ಅಲ್ಲಿದೆ ಸರ್ ಇದು.
ಹಾ ಸರ್.
ಇದು ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಿ ಎರಡೂವರೆ ವರ್ಷ, ಮೂರು ವರ್ಷ ಆಯ್ತು ಸರ್ ಇದು. ಮೂರು ವರ್ಷ ಆಯ್ತು ಸರ್.
ಎರಡೂವರೆಯಿಂದ ಮೂರು ವರ್ಷ. ಹಾ ಸರ್.
ಆ, ಪ್ರತಿ ವರ್ಷನೂ ಎಲ್ಲ ರೈತರೆಲ್ಲರೂ ಅಲ್ಲಿಗೆ ಬಂದು ತಗೊಳೋದೇ ಜಾಸ್ತಿ ಆಗ್ತದೆ ಸರ್.
ಹಾ, ಹಾ.
ನಮ್ ಗುರುಗಳೇ ಶ್ರೀ ಶ್ರೀ ಶಿವಮೂರ್ತಿ ಸ್ವಾಮಿಗಳೇ ಉದ್ಘಾಟನೆ ಮಾಡ್ತಾರೆ ಸರ್
ಹಾ ಹಾ ಸರ್.
ಹಾ ಸರ್. ಅದರಿಂದ ಚೆನ್ನಾಗಿ ವರ್ಷದಿಂದ ವರ್ಷಕ್ಕೆ ರೇಜ್ ಆಗ್ತಾನೆ ಐತಿ, ಇಳುವರಿ ಚೆನ್ನಾಗಿ ಬರ್ತೈತೆ, ರೈತರ ಕಡೆಯಿಂದ ರೆಸ್ಪಾನ್ಸ್ ಕೂಡ ಚೆನ್ನಾಗಿದೆ.
ಓಕೆ ಸರ್. ಸರ್, ಅದಾದ್ಮೇಲೆ ಈಗ ಯಾರಾದ್ರೂ ಆ, ಈ ತರ ಆರ್ಗ್ಯಾನಿಕ್ ಪ್ರಾಡಕ್ಟ್ ಬೇಕಾಗಿರ್ತತೆ.
ಹಾ ಸರ್.
ಆಮೇಲೆ ಬೇವಿನ ಎಣ್ಣೆ ಅಥವಾ ಮತ್ತೆ ಬೇವಿನ ಪೌಡರ್ ಅದೆಲ್ಲ ಬೇಕಾಗತ್ತೆ.
ಹಾ ಸರ್.
ಬೇಕಾತಂದ್ರೆ ಅವ್ರು ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೇಕು? ಸ್ವಲ್ಪ ಕಾಂಟ್ಯಾಕ್ಟ್ ಬಗ್ಗೆ.
ಸರ್, ಕಾಂಟ್ಯಾಕ್ಟ್ ಫ್ಯಾಕ್ಟ್ರಿ ಅದು ನಮ್ಮ ಅಡ್ರೆಸ್ ಎಲ್ಲ ಕೊಟ್ಟಿದೀವಿ ಸರ್. ಕೆಲವರು ಮಾರ್ಕೆಟಿಂಗ್ ಅಲ್ಲಿ ಇದಾರೆ ಸರ್. ನಮ್ಮ ಹತ್ರ ಒಂದ್ ನಲವತ್ತು ಜನ ಹುಡುಗರು ಮಾರ್ಕೆಟಿಂಗ್ ಫೀಲ್ಡ್ ವರ್ಕ್ ಮಾಡ್ತಾ ಇದಾರೆ ಸರ್.
ಹಾ ಹಾ ಸರ್.
ಆ, ಒಂದೊಂದು ಏರಿಯಾ ಕಡೆಗೆ ಒಂದೊಂದು ಹತ್ತು ಜನ ಹತ್ತು ಜನ ಹುಡುಗರು ಮಾರ್ಕೆಟಿಂಗ್ ನಮ್ ಪಬ್ಲಿಸಿಟಿ ಮಾಡ್ತಾ ಇದೀವಿ ಸರ್. ಮನೆ ಮನೆಗೆ ಹೋಗಿ ಈ ತರ ಫ್ಯಾಕ್ಟ್ರಿ ಮಾಡಿದೀವಿ ನಾವು, ಈ ತರ ಪ್ರಾಡಕ್ಟ್ ಕೊಡ್ತಾ ಇದೀವಿ ಅಂತ ಪಬ್ಲಿಸಿಟಿ ಕೂಡ ಮಾಡ್ತಾ ಇದೀವಿ ಸರ್.
ಹಾ ಸರ್. ಸರ್, ಈ ಕಂಪ್ನಿಯಲ್ಲಿ ತಾವು ಸೇಲ್ಸ್ ಎಕ್ಸಿಕ್ಯೂಟಿವ್ ಯಾರು?
ಸರ್, ನಮ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಒಂದ್ ನಲವತ್ತು ಜನ ಇದಾರೆ ಸರ್.
ಅಲ್ಲ ಸರ್, ನೀವು ನೀವು
ನಾವು ಓನರ್ ಸರ್, ನಾವು ಫ್ಯಾಕ್ಟ್ರಿ ಓನರ್.
ಹೌದು ಸರ್. ಹಾಗಾದ್ರೆ ನಿಮ್ದು ಸ್ವಲ್ಪ ಫೋನ್ ನಂಬರ್ ಒಂದು ಹೇಳ್ಬಿಡಿ sir.
Sir, double eight six one six one two seven two seven two zero sir.
Double eight six one six one Two seven two zero. So ಈ ನಂಬರಿಗೆ ಕಾಲ್ ಮಾಡ್ಬೋದು.
ಈ ನಂಬರಿಗೆ ಕಾಲ್ ನಾಗರಾಜ್ ಅಂತ ಹೇಳಿ ಸರ್.
ನಾಗರಾಜ್ ಅಂತ.
ಹಾ sir.
Thank you sir.
Okay, thank you sir.
Sir, ಈಗಾಗಲೇ ನಿಮ್ ಪ್ರಾಡಕ್ಟ್ ಬಗ್ಗೆ ಸರ್ ಒಬ್ರು ಒಂದ್ ಸ್ವಲ್ಪ ನಮಗೆ ಮಾಹಿತಿ ಕೊಟ್ರು. ಆಮೇಲೆ ನಮಗೆ ಇದೇನ್ ಇಲ್ಲಿ ಕೃಷಿ ರೈತ ಅಂತ ಇದೆಯಲ್ಲ, ಈ ಒಂದು ಪ್ರಾಡಕ್ಟ್ ಯಾವ ತರ ತಯಾರಾಗುತ್ತೆ, ಇದರಲ್ಲಿ ಏನೇನು ಒಂದು ಆಡ್ ಮಾಡಿರ್ತೀರಿ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಸರ್.
ಸರ್. ಇದು ಕೃಷಿ ರೈತ ಭೂಸಿರಿಯಲ್ಲಿ ಪ್ರೆಸ್ ಮೆಡ್, ಫ್ಲೈ ಆಶ್, ಸುಣ್ಣ, ಕೋಳಿ ಗೊಬ್ಬರ, ಕಾಯರ್ ಪಿತ್ತು, ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಆಮೇಲೆ ಟ್ರೈಕೋಡರ್ಮಾ ಸುಡೋಮನಸ್ ಹಾಕಿ ಬೆಡ್ ಮಾಡಿರ್ತೀವಿ.
ಹಾ ಸರ್. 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 ಹಾ ಸರ್.
ಫಸ್ಟ್ ಬೆಡ್ ಮಾಡಿ ಆಮೇಲೆ ಅದನ್ನ ಮಿಷಿನ್ ನಲ್ಲಿ ಹಾಕಿ ಆ ಸ- ಇದು ಸಪರೇಟ್ ಮಾಡ್ತೀವಿ.
ಹಾ ಸರ್.
ಒಳ್ಳೆ ಚೆನ್ನಾಗಿರೋ ಕಸ ಎಲ್ಲ ತೆಗೆದು ಸಪರೇಟ್ ಮಾಡಿ ಇದು ಪ್ಯಾಕ್ ಮಾಡಿರ್ತೀವಿ.
ಹಾ ಸರ್. ಹಾ ಹಾ ಸರ್. ಸರ್, ಅಂದ್ರೆ ನೀವು ಆ, ಈ ಒಂದು ಬೆಡ್ ನ ಎಷ್ಟು ದಿನ ಹಾಕಿರ್ತೀರಿ ಸರ್ ನೀವು ಇದನ್ನ ಈ ಬೆಡ್?
ಮೂರ್ ತಿಂಗಳಿರುತ್ತೆ ಸರ್ ಬೆಡ್.
ಮೂರ್ ತಿಂಗಳು ಬೆಡ್ ಇರುತ್ತೆ.
ಹಾ ಸರ್.
ಹಾ ಸರ್. ಅಂದ್ರೆ ಟ್ರೈಕೋಡರ್ಮಾ ಸುಡೋಮೋನಸ್ ಇದೆಲ್ಲ ಹಾಕಿದ್ಮೇಲೆ ಮೂರ್ ತಿಂಗಳು
ಸ್ಪ್ರೇ ಮಾಡಿ ಬೆಡ್ ಮಾಡಿರ್ತೀವಿ ಸರ್. ಮತ್ತೆ ಪ್ಯಾಕ್ ಮಾಡುವಾಗ ಸ್ಪ್ರೇ ಮಾಡ್ತೀವಿ ಸರ್ ಮತ್ತೆ.
ಹಾ ಸರ್. ಸೊ ಮೂರ್ ತಿಂಗಳಾದ್ಮೇಲೆ ನೀವೇನಾದ್ರು ಅದನ್ನ ಪ್ರೊಸೆಸಿಂಗ್ ಪ್ರೊಸೆಸಿಂಗ್ ಮಾಡ್ತೀರಿ?
ಹಾ ಸರ್, ಹಾ ಸರ್.
ಹಾ ಸರ್. ಸರ್, ಈಗ ರೈತರಿಗೆ ಯಾರಿಗಾದ್ರೂ ಬೇಕಾದ್ರೆ ಅವ್ರು ಸ್ವತಃ ಅಲ್ಲೇ ಬಂದು ಕುತ್ಕೊಂಡು ನೋ- ನೋಡ್ಕೊಂಡಿದ್ದು ಪ್ಯಾಕಿಂಗ್
ಹಾ ಸರ್. ರೈತರು ಅಲ್ಲೇ ಬಂದ್ ತಗೊಂಡ್ ಹೋಗ್ಬೋದು ಸರ್. ನಾವು ನಮ್ಮ ಗಾಡಿ ವೆಹಿಕಲ್ಗಳಿದಾವೆ, ನಾವು ಡೆಲಿವರಿ ಮಾಡ್ಕೊಡ್ತೀವಿ. ಅಲ್ಲೇ ಬಂದ್ ನೋಡಿ ಕಣ್ಣೆದ್ರಿಗೆ ಮಾಡ್ಕೊಡ್ತೀವಿ ಸರ್.
ಹಾ ಹಾ ಸರ್. ಸರ್, ಅದಾದ್ಮೇಲೆ neem ಅಂತ ಒಂದು ಕಿಸಾನ್ neem ಅಂತ ಇದೆಯಲ್ಲ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಸರ್.
ಹಾ ಸರ್. neempowder ಸರ್, ಬೀಜನ ಪುಡಿ ಮಾಡ್ಕೊಡ್ತೀವಿ ಸರ್.
ಹಾ ಸರ್. ಅಂದ್ರೆ ಆಯಿಲ್ ಎಕ್ಸ್ಟ್ರಾಕ್ಟ್ ಆಗಿರೋಂತ
ಆಯಿಲ್ ತೆಗಿಯೋದಿಲ್ಲ ಸರ್. ಬೇವಿನ ಪ- ಬೇವಿನ ಬೀಜನ ಪುಡಿ ಮಾಡಿ ಅದಕ್ಕೂ ಟ್ರೈಕೋಡರ್ಮಾ ಸುಡೋಮೋನಸ್ ಸ್ಪ್ರೇ ಮಾಡಿ ಪ್ಯಾಕ್ ಮಾಡಿ ಕೊಡ್ತೀವಿ ಸರ್. ಕಣ್ಣೆದ್ರಲ್ಲೇ ಬೀಜ ನೋಡಿ ತಗೋಬಹುದು sir.
Okay okay sir. Sir, ಅದಾದ್ಮೇಲೆ ನಿಮ್ಮ ಇನ್ನೊಂದು ಪ್ರಾಡಕ್ಟ್ ಇದೆ ಭೂಸಿರಿ ಅಂತಂದ ಹೇಳಿ, ಅದ್ರ ಬಗ್ಗೆ ಒಂಚೂರು ಹೇಳಿ ಸರ್.
ಸರ್. ಅದು ಸಾವಯವ ಗೊಬ್ಬರ ಸರ್. ಅದು ಸೇಮ್ ಇರುತ್ತೆ. ಕೃಷಿ ರೈತ ಭೂಸಿರಿ ಸೇಮ್ ಇರುತ್ತೆ ಸರ್ ಅದು.
ಹಾ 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 ಸರ್.
ಹೆಸರು ಬೇರೆ ಬೇರೆ ಇದೆ ಅಷ್ಟೇ ಸರ್ ಅದು.
ಅದೇ ಬ್ರ್ಯಾಂಡ್ ಹೆಸರು ಅಷ್ಟೇ ಚೇಂಜ್, ಪ್ರಾಡಕ್ಟ್ ಎಲ್ಲ ಸೇಮೇ.
ಪ್ರಾಡಕ್ಟ್ ಸೇಮ್ ಇದೆ.
ಹಾ ಸರ್. ಸರ್, ತಮ್ಮ ಒಂಚೂರು ಹೆಸರು ಮತ್ತೆ ಫೋನ್ ನಂಬರ್ ಒಂದು ಹೇಳ್ಬಿಡಿ ಸರ್.
ಸುರೇಶ್ ಅಂತ.
ಹಾ sir.
Eight zero five triple zero five two five four five four.
eight zero five triple zero five two five four Okay sir.
ಈ ಕಂಪನಿ ಲೊಕೇಟ್ ಆಗಿರೋದು ಲಿಂಗೈಕ್ಯ ಗುರುಗಳು ಹುಟ್ಟೂರಾದಂತ ಮುತ್ತುಗದೂರಲ್ಲಿ ಸರ್.
ಹಾ ಸರ್, ಮುದುಕ್ದೂರಲ್ಲೇ.
ಮುತ್ತುಗದೂರಲ್ಲೇ ಕಂಪನಿ ಇರೋದು ಸರ್.
ಹಾ ಹಾ ಸರ್. ಸರ್, ಈಗ ಉದಾಹರಣೆಗೆ ಎಲ್ಲೋ ಒಂದು ಹುಬ್ಬಳ್ಳಿ ಅಥವಾ ಧಾರವಾಡ ಹಿಂಗೆಲ್ಲೋ ಮೈಸೂರು ಸೈಡು ನಿಮಗೆ ನಮ್ಮ ವಾಹಿನಿ ಮುಖಾಂತರ ಯಾರಿಗಾದ್ರೂ ಒಂದು ವಿಡಿಯೋ ರೀಚ್ ಆಗಿ ಅವರು ಪ್ರಾಡಕ್ಟ್ ಬೇಕು ಅಂದ್ರೆ ನೀವು ಅವ್ರಿಗೆ ಕಳ್ಸಂತ
ಕಳಿಸ್ಕೊಡ್ತೀವಿ ಸರ್. We are L ಇಂದ ಕಳ್- ಕಳಿಸ್ಕೊಡ್ತಾ ಇದೀವಿ ಸರ್. ಈಗ ಆಲ್ರೆಡಿ ಕಳಿಸ್ಕೊಡ್ತಾ ಇದೀವಿ ಕರ್ನಾಟಕದಾದ್ಯಂತ.
ಹಾ ಸರ್.
ಎಲ್ರಿಗೂ ಕಳಿಸ್ಕೊಡ್ತಾ ಇದೀವಿ ಸರ್. ಜಾಸ್ತಿ ಏನಾರು ಇದ್ರೆ ನಮ್ದೇ ವೆಹಿಕಲ್ ಅಲ್ಲಿ ಕಳಿಸ್ಕೊಡ್ತೀವಿ.
ಹಾ ಸರ್.
ಹತ್ತು ಬ್ಯಾಗು ಐದು ಬ್ಯಾಗ್ ಆ ತರ ಇದ್ರೆ we are L ಅಲ್ಲಿ ಕಳಿಸ್ಕೊಡ್ತಾ ಇದೀವಿ ಸರ್.
ಹಾ ಸರ್. ಒಟ್ಟು ಹೊರಗಡೆ ಆರ್ಡರ್ ಬಂದ್ರು ಟ್ರಾನ್ಸ್ಪೋರ್ಟ್ ಇದೆ ನಿಮ್ಮಲ್ಲಿ?
ಇದೆ ಸರ್, ನಾವು ಮಾಡ್ಕೊಡ್ತಾ ಇದೀವಿ ಸರ್.
ಹಾ ಸರ್.
ರೈತರಿಗೆ ಏನ್ ಬೇಕಾದ ಅನುಕೂಲ ಮಾಡ್ಕೊಡ್ತಾ ಇದೀವಿ ಸರ್. ಒಂದ್ ಚೀಲ ಬೇಕು ಅಂದ್ರೂ ಕಳಿಸ್ಕೊಡ್ತಾ ಇದೀವಿ ಸರ್.
ಹಾ ಸರ್. ಒಟ್ಟು ಒಂದು ಒಂದ್ ಚೀಲ ಬೇಕಂದ್ರೆ?
ಒಂದ್ ಚೀಲದಿಂದ ಸಾವಿರ ಚೀಲ ತನಕನೂ ಕಳಿಸ್ಕೊಡ್ತಾ ಇದೀವಿ sir.
Okay sir. Okay sir, thank you sir.
Okay sir, thank you.
ಸ್ನೇಹಿತರೆ ನಮಸ್ಕಾರ. ಆ, ಯಶಸ್ವಿ ಕೃಷಿ ಯೂಟ್ಯೂಬ್ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೃಷಿಗೆ ಸಂಬಂಧಿಸಿದಂತೆ ಹಲವಾರು ವಿಚಾರಗಳನ್ನ ನಾವು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಮತ್ತು ಸಮಗ್ರ ಕೃಷಿ ಬಗ್ಗೆ ಈ ನಮ್ಮ ಈ ಒಂದು ಚಾನಲ್ನಲ್ಲಿ ನಮ್ಮ ವಿಶೇಷವಾದ ಸಂಚಿಕೆಗಳು ಪ್ರಸಾರವಾಗ್ತಾ ಇರ್ತವೆ. ದಯವಿಟ್ಟು ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.